ಈಗ ನಮ್ಮ ಜಾಗತಿಕ ಲಿಂಗಾಯತ್ ಮಹಾಸಭಾದ ಉಪಾಧ್ಯಕ್ಷರಾದಂಥ, ಬಳ್ಳಾರಿ ಘಟಕ ಉಪಾಧ್ಯಕ್ಷರಾದಂಥ ಕಾರೇಕಲ್ ಬಸನಗೌಡರು ಕೂಡ ತಮ್ಮ ವಿಷಯಗಳನ್ನು ಮಂಡಿಸ್ತಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ನಾಗಲಿಂಗಪ್ಪ ಶರಣರು ಮತ್ತು ದಂಪತಿಗಳು ಹಲವಾರು ವಿಚಾರಗಳು ಮಾತೆ ಮಹಾದೇವಿ ತಾಯಿ ಬರೆದಿರುವ ತರಂಗಿಣಿಯಲ್ಲಿ ಮತ್ತು ದೇವನೊಬ್ಬನು ತಂದೆ, ಮನುಷ್ಯರೆಲ್ಲರೂ ಒಂದೇ ಅನ್ನುವಂಥ ಸಿದ್ಧಾಂತದಡಿಯಲ್ಲಿ ಒಬ್ಬನೇ ದೇವರು ಇರಬೇಕಂತ ಏಕದೇವೋಪಾಸನೆ ನಾವು ಮಾಡಬೇಕಾದ್ರೆ ಕಾಲ್ಪನಿಕ ದೇವರುಗಳು ಇದ್ದರೆ ಏಕದೇವೋಪಾಸನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಬ್ಬೇ ಗುರು ಬಸವಣ್ಣನವರು ಮತ್ತು ಗುರು ಬಸವಣ್ಣನವರು ಇದ್ರೆ ಮಾತ್ರ ಸಾಧ್ಯ ಅಂತ ತಿಳಿದು ಎಲ್ಲ ಕಾಲ್ಪನಿಕ ದೇವತೆಗಳನ್ನೆಲ್ಲವುದನ್ನು ಕೂಡ ಹೊರಗಡೆ ಕಳಿಸಿ ಈಗ ವಿಶ್ವಗುರು ಬಸವಣ್ಣನವರನ್ನು ತಮ್ಮ ದೇವರ ಜಗಲಿನಿಯ ಮೇಲೆ ಸ್ಥಾಪನೆ ಮಾಡಿ ಏಕದೇವೋಪಾಸನೆಗೆ ಕಟ್ಟುಬದ್ಧರಾಗಿದ್ದಾರೆ ಮತ್ತು ಲಿಂಗಾಯತ ಧರ್ಮವನ್ನು ಕೂಡ ಅವರು ಸ್ವೀಕರಿಸಿದ್ದಾರೆ. ಇವರಿಗೆ ಗುರು ಬಸವಣ್ಣ ಆಯುರ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದೇಳಿ ಗುರು ಬಸವಣ್ಣನವರಲ್ಲಿ ಪ್ರಾರ್ಥಿಸುತ್ತಾ ಈ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.